ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಪೊಂಗಲ್ನ ಮಾಡ್ತಾಯಿದ್ದೆ. ಮಾಮೂಲಿ ಪೊಂಗಲ್ಗಿಂತ ರವೆನ ಯೂಸ್ ಮಾಡಿಕೊಂಡು ಮಾಡೋಣ ಅಂತಂದ್ಬಿಟ್ಟು ಖಾರ ಪೊಂಗಲ್ಗೆ ರವೆ ಪೊಂಗಲ್ನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವೀಟ್ ಪೊಂಗಲ್ನೂ ಮಾಡ್ತಾಯಿದ್ದೀನಿ. ಹಾಗೆಯೇ ಗಿಣಿ ಮಾವಿನಕಾಯಲ್ಲಿ ಉಪ್ಪಿನಕಾಯಿನ ಮಾಡಿದ್ದೀನಿ. ಸುಮಾರು ಒಂದು ಆರು ತಿಂಗಳಿಗಾಗೋವಷ್ಟು ಉಪ್ಪಿನಕಾಯಿನ ಮಾಡಿಟ್ಕೊಂಡಿದ್ದೀನಿ. ಸೊ ನಾನು ಯಾವ ರೀತಿ ಉಪ್ಪಿನಕಾಯಿನ ಮಾಡ್ಕೋತೀನಿ, ಅದನ್ನು ಆರು ತಿಂಗಳ ತನಕ ಯಾವ ರೀತಿ ಸ್ಟೋರ್ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Pongal ಅಂದರೆ ಎಲ್ರಿಗೂ ಕಾಮನಾಗಿ ಇಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ರವೆ ಪೊಂಗಲ್ನ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತಂದ್ಬಿಟ್ಟು. ನಮ್ಮನೇಲೂ ಪೊಂಗಲ್ನ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಮೊದಲಿಗೆ ನಾನಿಲ್ಲಿ ಒಂದೂವರೆ ಪಾವ್ನಷ್ಟು ಹೆಸರು ಬೇಳೆನ ತಗೊಂಡೆ. ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಮಾಡೋದಕ್ಕೆ ಒಂದೇ ಸಲ ರವೆನ ಹುರ್ಕೊಂಡು ಒಂದೇ ಸಲ ಬೇಯಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದೂವರೆ ಪಾವ್ನಷ್ಟು ಹೆಸರು ಬೇಳೆನ ಹಾಕಿ ಹುರ್ಕೋತಿದ್ದೀನಿ. ನಾನಿಲ್ಲಿ ಬೇರೆ ಬೇರೆ ಏನು ಬೇಯಿಸ್ಕೋತಿಲ್ಲ, ಒಂದೇ ಸಲ ಬೇಯಿಸ್ಕೊಂಡ್ಬಿಟ್ಟು ಅದರಲ್ಲೇ ಅರ್ಧ ಅರ್ಧ ಮಾಡ್ಕೊಂಡು ಶೇರ್ ಮಾಡಿ ಮಾಡ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ಒಂದೂವರೆ ಪಾವ್ನಷ್ಟು ಹೆಸರು ಬೇಳೆನ ಹುರ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದನ್ನು ತೆಗೆದಿಟ್ಕೊಂಡೆ. ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಇನ್ನೊಂದು ಬಾಣಲಿಗೆ ರವೆನ ಹುರ್ಕೋತಿದ್ದೀನಿ ಖಾರ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ನಾನಿಲ್ಲಿ ಒಂದೂವರೆ ಪಾವ್ನಷ್ಟು ರವೆನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಹುರ್ಕೋತಿದ್ದೀನಿ. ಮಾಮೂಲಿ ಉಪ್ಪಿಟ್ಟಿಗೆ ಯಾವ ರೀತಿ ಹುರ್ಕೋತೀವಿ ಅದೇ ರೀತಿ ರವೆನ ಹುರ್ಕೋತಿದ್ದೀನಿ. ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಸಾಕು. ಸೊ ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ರವೆನ ತೆಗೆದಿಟ್ಬಿಟ್ಟು ರವೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ನಾನಿಲ್ಲಿ ಸ್ವೀಟ್ ಪೊಂಗಲ್ ಮಾಡೋದಕ್ಕೆ ಬೆಲ್ಲನ ಕರ್ಗೋದಕ್ಕೆ ಇಡ್ತಾಯಿದ್ದೀನಿ. ನಾನಿಲ್ಲಿ ಒಂದೂವರೆ ಅಚ್ಚಿನಷ್ಟು ಬೆಲ್ಲನ ತಗೊಂಡು ಅದು ಕರ್ಗೋವಷ್ಟು ನೀರನ್ನ ಹಾಕಿ ಬೆಲ್ಲನ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಒಂದು ಐದು ಹತ್ತು ನಿಮಿಷದಲ್ಲಿ ಬೆಲ್ಗ ಬೆಲ್ಲ ಕರಗೋ ಅಷ್ಟರಲ್ಲಿ ಹೆಸರು ಬೇಳೆನೂ ತಣ್ಣಗಾಗಿತ್ತು. ಸೊ ಅದನ್ನು ಹೆಸರು ಬೇಳೆನೆಲ್ಲ ನೀಟಾಗಿ ತೊಳ್ಕೊಂಡು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಕುಕ್ಕರ್ನಲ್ಲಿ ಬೇಯಿಸ್ಕೊಂಡ್ರೆ ಹೆಸರು ಬೇಳೆ ನೀಟಾಗಿ ಬೇಯ್ಕೊಳ್ಳುತ್ತೆ. ಸೊ ಹಂಗಾಗಿ ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕಬೇಕು. ನೀರನ್ನ ಜಾಸ್ತಿ ಹಾಕಿ ಒಂದೆರಡು ವಿಷಲ್ ಮಾಡಿಸಿದ್ರೆ ಸಾಕು, ಹೆಸರು ಬೇಳೆ ನೀಟಾಗಿ ಬೇಯ್ಕೊಳ್ಳುತ್ತೆ.
ಅಳತೆಗಿಂತ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕಬೇಕು, ಏಕೆಂದರೆ ಹೆಸರುಬೇಳೆ ಹುರಿದಿರ್ತೀವಲ್ವ, ಹಾಗಾಗಿ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ. ಸೊ ಹೆಸರುಬೇಳೆ ವಿಷಲ್ ಆದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ ಖಾರ ಪೊಂಗಲ್ ಮಾಡೋದಕ್ಕೆ. ಒಂದೆರಡು ಸ್ಪೂನಷ್ಟು ತುಪ್ಪ, ಇಲ್ಲ ಅಂತಂದರೆ ಎಣ್ಣೆನಾದರೂ ಹಾಕ್ಕೊಂಡು ಸ್ವಲ್ಪ ಗೋಡಂಬಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದಂಥ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಕಾಳು ಮೆಣಸನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಈ ಪೊಂಗಲ್ಗೆ ಕಾಳು ಮೆಣಸೇ ಇಂಪಾರ್ಟೆಂಟ್ ಅಂತಲೇ ಹೇಳ್ಬಹುದು. ಯಾವುದನ್ನು ಮಿಸ್ ಮಾಡಿದ್ರು ಕಾಳು ಮೆಣಸನ್ನ ಮಿಸ್ ಮಾಡಬಾರ್ದು. ಸೊ ಅದರದ್ದೇ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದ ನಂತರ ಒಂದೆರಡು ಸ್ಪೂನ್ನಷ್ಟು ಜೀರಿಗೆನ ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಏಳೆಂಟು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋತಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಒಂದು ಎರಡು ಮೂರು ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ವಿಷಲ್ ಆಗಿದ್ದಂಥ ಹೆಸರು ಬೇಳೆನ ಹಾಕ್ಕೋತಿದ್ದೀನಿ. ನಾನಿಲ್ಲಿ ಖಾರ ಪೊಂಗಲ್ಗೆ ಅರ್ಧ ಮತ್ತು ಸ್ವೀಟ್ ಪೊಂಗಲ್ಗೆ ಅರ್ಧ ಹೆಸರು ಬೇಳೆನ ತೆಗೆದಿಟ್ಕೊಂಡು ಅರ್ಧ ಭಾಗದಷ್ಟು ಹೆಸರು ಬೇಳೆನ ಹಾಕಿ ಪೊಂಗಲ್ಗೆ ಎಷ್ಟು ಪ್ರಮಾಣದಲ್ಲಿ ಅಳತೆಗೆ ನೀರು ಬೇಕೋ ಅಷ್ಟನ್ನು ನೀರನ್ನ ಹಾಕಿ ರವೆ ಆಗಿರೋದ್ರಿಂದ ಎಷ್ಟು ನೀರು ಹಾಕಿದ್ರೂ ಸಾಕಾಗಲ್ಲ, ಅದು ಬೇಗ ನೀರನ್ನ ಹೀರ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕಬೇಕು. ಸ್ವಲ್ಪ ಹೊತ್ತಾದರೆ ಫುಲ್ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕಬೇಕು. ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದಕ್ಕೆ ಯಾವುದೇ ರೀತಿ ಕಾಯಿ ಏನೂ ಹಾಕೋಂಗಿಲ್ಲ. ಉಪ್ಪನ್ನ ಸ್ವಲ್ಪ ಕರಗೋದಕ್ಕೆ ಬಿಟ್ಟು ಅದು ಚೆನ್ನಾಗಿ ನೀರು ಕುದ್ಕೊಂಡ್ಮೇಲೆ ರವೆನ ಹಾಕಬೇಕು. ರವೆನ ಹಾಕಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ತುಂಬಾ ಟೇಸ್ಟಿಯಾಗಿರುವಂಥ ರವೆ ಪೊಂಗಲ್ ರೆಡಿಯಾಗುತ್ತೆ. ಇದ್ರ ಜೊತೆಗೆ ಕಾಯಿ ಚಟ್ನಿನ ಮಾಡಿಕೊಂಡ್ರೆ ಇದ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಕಾಯಿ ಚಟ್ನಿನೇ ಮಾಡ್ಕೊಂಡಿದ್ದೆ. ಸ್ವೀಟ್ ಪೊಂಗಲ್ನ ಮಾಡೋದಕ್ಕೆ ಒಂದು ಪಾವ್ನಷ್ಟು ಅಕ್ಕಿನ ಹಾಕಿ ರೈಸ್ನ ಮಾಡ್ಕೊಂಡಿದ್ದೆ. ಸೊ ನಾನೀಗ ಕುಕ್ಕರ್ಗೆ ಸ್ವೀಟ್ ಪೊಂಗಲ್ನ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಬೇಯಿಸಿಟ್ಕೊಂಡಿದ್ದಂಥ ಹೆಸರು ಬೇಳೆನ ಹಾಕಿ ಮತ್ತು ಕರ್ಗೋದಕ್ಕೆ ಇಟ್ಟಿದ್ನಲ್ಲ ಬೆಲ್ಲದ ಪಾಕ, ಅದನ್ನು ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕು.
ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದಕ್ಕೆ ಒಂದು ಬಟ್ಲಷ್ಟು ಕಾಯಿನ ತುರಿದು ಹಾಕ್ಕೋತಿದ್ದೀನಿ. ನಿಮಗೆ ಬೇಕಾದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆದರೂ ಹಾಕ್ಕೋಬೋದು, ಇಲ್ಲ ತುರಿದಾದರೂ ಹಾಕ್ಕೋಬೋದು. ಸೊ ಕಾಯಿನ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಕಾಯಿನ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸೂಪರಾಗಿರುವಂಥ ಸ್ವೀಟ್ ಪೊಂಗಲ್ನೂ ರೆಡಿಯಾಗಿರುತ್ತೆ. ಈ ಪೊಂಗಲ್ಗಳಂತೂ ಮಧ್ಯಾಹ್ನ ಊಟಕ್ಕಾದರೂ ಚೆನ್ನಾಗಿರುತ್ತೆ, ಬೆಳಗ್ಗೆ ಟಿಫನ್ಗಾದರೂ ಚೆನ್ನಾಗಿರುತ್ತೆ. ಸೊ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಹಾಗೆಯೇ ನಾನು ಉಪ್ಪಿನಕಾಯಿ ಹಾಕೋದಕ್ಕೆ ಅಂದ್ಬಿಟ್ಟು ಗಿಣಿ ಮಾವಿನಕಾಯಿನ ತರಿಸಿದ್ದೆ. ಸೊ ಒಂದು ಆರು ತಿಂಗಳಿಗಾಗುವಷ್ಟು ಮಾವಿನಕಾಯಿನ ತಂದು ಉಪ್ಪಿನಕಾಯಿನ ಮಾಡಿಕೊಂಡೆ. ಸೊ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ಮಾವಿನಕಾಯಿನೆಲ್ಲ ನೀಟಾಗಿ ತೊಳೆದು ತೊಳೆದು ಇಟ್ಕೊಂಡಿದ್ದೀನಿ. ಉಪ್ಪಿನಕಾಯಿನ ಯಾವ ಮಾವಿನಕಾಯಿನಲ್ಲಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಗಿಣಿ ಮಾವಿನಕಾಯಿನಲ್ಲಿ ಹಾಕಿದ್ರೆ ಅದ್ರ ಟೇಸ್ಟೇ ಚೇಂಜ್ ಇರುತ್ತೆ. ಟೇಸ್ಟ್ ಅಂತೂ ಗಿಣಿ ಮಾವಿನಕಾಯಿ ಹಾಗೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇನ್ನು ಉಪ್ಪಿನಕಾಯಿ ಅಂತಂದರೆ ಟೇಸ್ಟ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬಹುದು. ಮಾವಿನಕಾಯಿ ಉಪ್ಪಿನಕಾಯಿ ಆದರೆ ಇನ್ಸ್ಟೆಂಟಾಗೂ ಮಾಡ್ಕೋಬಹುದು, ಸ್ವಲ್ಪ ಇದ್ದಾಗ, ಇಲ್ಲ ಜಾಸ್ತಿ ಇದ್ದರೆ ಜಾಸ್ತಿನೂ ಮಾಡ್ಕೋಬಹುದು. ಈ ರೀತಿ ಹಸಿ ಇದ್ದಾಗಲೇ ಖಾರನೆಲ್ಲ ರುಬ್ಬಾಕ್ಕೋಬೋದು, ಇಲ್ಲಾಂದರೆ ಮೆ ಮಾವಿನಕಾಯಿನ ಕಟ್ ಮಾಡಿ ಬಿಸಿಲಿಗಿಟ್ಟು ಒಣಗಿಸಿ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಆಮೇಲೆ ಬೇಕಾದರೂ ಉಪ್ಪಿನಕಾಯಿನ ಮಾಡ್ಕೋಬಹುದು. ಅದೇ ಇದ್ರ ಸ್ಪೆಷಲ್ ಅಂತಲೇ ಹೇಳ್ಬೋದು ಮಾವಿನಕಾಯಿ ಉಪ್ಪಿನಕಾಯಿಂದು. ಸೊ ನಾನಿಲ್ಲಿ ಮಾವಿನಕಾಯಿನ ಕಟ್ ಮಾಡಿಟ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಮುಚ್ಚಳನ್ನ ಮುಚ್ಚಿ ಬಿಟ್ಟಿದ್ದೆ. ನೆಕ್ಸ್ಟ್ ಡೇನೇ ಅದಕ್ಕೆ ಖಾರನ ರುಬ್ಬಾಕಿದ್ದು. ನಿಂಬೆಹಣ್ಣು ಎಳ್ಳಿಕಾಯಿಂದ ಉಪ್ಪಿನಕಾಯಿ ಆದರೆ ಎರಡು ಮೂರು ದಿನ ಉಪ್ಪಾಕಿಬಿಡಬೇಕು. ಮಾವಿನಕಾಯಿದಂಗಲ್ಲ, ಒಂದು ದಿನದಲ್ಲೇ ರೆಡಿ ಮಾಡ್ಕೋಬೋದು ಉಪ್ಪಿನಕಾಯಿನ. ಅಲ್ಲದೆ ಇನ್ಸ್ಟೆಂಟಾಗಿ ಬೇಕು ಅಂತಂದರೆ ಒನ್ ಅವರಲ್ಲೇ ಸ್ವಲ್ಪ ಬೇಯಿಸ್ಕೊಂಡು ಒನ್ ಅವರಲ್ಲೇ ಉಪ್ಪಿನಕಾಯಿನೂ ರೆಡಿ ಮಾಡ್ಕೋಬಹುದು. ನಾನಿಲ್ಲಿ ಖಾರ ರುಬ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿನ ಬಿಡಿಸ್ಕೋತಾ ಇದ್ದೀನಿ. ನಮ್ಮ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗಿಯೋಕೆ ಹೋಗಲಿಲ್ಲ, ಜಾಸ್ತಿ ಅಲ್ವಾ, ಸ್ವಲ್ಪ ಆಗಿದ್ದರೆ ಮಾಡ್ಕೋಬೋದಿತ್ತು. ಹಾಗಾಗಿ ಮೇಲ್ಗಡೆ ಸಿಪ್ಪೆನೆಲ್ಲ ಬಿಡ್ಸೋಕೆ ಹೋಗಿಲ್ಲ, ಹಾಗೇ ಹಾಕ್ಕೊಂಡೆ. ಸೊ ನೆಕ್ಸ್ಟ್ ಡೇ ಅಷ್ಟರಲ್ಲಿ ತುಂಬ ಇದ್ದಿದ್ದು ಮಾವಿನಕಾಯಿ ಎಷ್ಟು ಮುಕ್ಕಾಲಷ್ಟಾಗಿದೆ ನೋಡಿ. ಅದ್ರದ್ದು ನೀರೆಲ್ಲ ಬಿಟ್ಕೊಂಡು ಬತ್ತಿದಂಗಾಗಿತ್ತು ಮಾವಿನಕಾಯಿ. ಸೊ ಅದನ್ನು ನೀರನ್ನೆಲ್ಲ ಬಸ್ಕೋತಿದ್ದೀನಿ. ನೀರನ್ನೆಲ್ಲ ಬಸ್ಕೊಂಡೇ ಮಾಡ್ಕೋಬೇಕು, ಇಲ್ಲಾಂದರೆ ಹುಳಿ ಹುಳಿ ಆಗುತ್ತೆ ಮತ್ತು ಉಪ್ಪಿನಕಾಯಿನೂ ಜಾಸ್ತಿ ದಿನ ಇರೋಲ್ಲ. ಹಾಗಾಗಿ ನೀರನ್ನೆಲ್ಲ ಬಸ್ಕೊಂಡು ಒಂದು ಪಾತ್ರೆಗೆ ಹಾಕಿಟ್ಕೊಂಡೆ. ಅಷ್ಟರಲ್ಲಿ ಇದಕ್ಕೆ ನಾನು ಬೆಲ್ಲನೂ ಹಾಕ್ತಾಯಿದ್ದೀನಿ. ಒಂದೆರಡು ಅಚ್ಚಿನಷ್ಟು ಬೆಲ್ಲನ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದು ಕಾಫಿ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನ ಹಾಕಿ ಬೆಲ್ಲನ ಕರ್ಗೋದಕ್ಕೆ ಬಿಟ್ಟೆ. ನಾವಿಲ್ಲಿ ಮೆಂತ್ಯ ಮತ್ತು ಸಾಸಿವೆನ ಎಷ್ಟು ಮಾವಿನಕಾಯಿ ತೊಗೊಂಡಿದ್ದೀವಿ ಅದಕ್ಕೆ ತ ಕರೆಕ್ಟಾಗಿ ಅದ್ರ ಪ್ರಮಾಣಕ್ಕೆ ಕರೆಕ್ಟಾಗಿ ಮೆಂತ್ಯ ಮತ್ತು ಸಾಸಿವೆನ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಪಾವ್ನಷ್ಟು ಮೆಂತ್ಯನ ಹುರ್ಕೋತಿದ್ದೀನಿ, ಏಕೆಂದರೆ ಮಾವಿನಕಾಯಿನೂ ಜಾಸ್ತಿ ಇದೆಯಲ್ಲ, ಹಾಗಾಗಿ ಒಂದು ಅರ್ಧ ಪಾವ್ನಷ್ಟು ಮೆಂತ್ಯ, ಒಂದು ಅರ್ಧ ಪಾವ್ನಷ್ಟು ಸಾಸಿವೆನ ಹಾಕ್ಕೊಂಡು ಹುರ್ಕೋತಿದ್ದೀನಿ.
ಅವೆರಡನ್ನೂ ನೀಟಾಗಿ ಹುರ್ಕೊಂಡು ಪೌಡರ್ ಮಾಡ್ಕೋಬೇಕು. ನಾನಿಲ್ಲಿ ಹಿಂಗು ಮತ್ತು ಉಪ್ಪಿನಕಾಯಿ ಖಾರ ಅಂತಲೇ ಬರುತ್ತೆ, ಸೊ ಅದು ಯಾವುದನ್ನು ಹಾಕ್ತಾಯಿಲ್ಲ, ಮನೆಯಲ್ಲಿರೋವಂಥದ್ದನ್ನೇ ಯೂಸ್ ಮಾಡಿಕೊಂಡು ಮಾಡ್ಕೋತಿದ್ದೀನಿ. ಸೊ ಅವೆರಡನ್ನು ಪೌಡರ್ ಮಾಡ್ಕೊಂಡ್ಮೇಲೆ ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿನ ಹಾಕಿ ಅದ್ರ ಜೊತೆಗೆ ಮಾವಿನಕಾಯಿ ಕಟ್ ಮಾಡಿದ್ವಲ್ಲ, ಅದ್ರದ್ದು ರಸ ಬಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ನೀರು ಯಾವುದನ್ನು ಹಾಕ್ಕೋತಾ ಇಲ್ಲ. ನೀರು ಹಾಕ್ತಿಲ್ಲದಕ್ಕೆ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ ಮತ್ತು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಸೊ ಹಾಗಾಗಿ ಮಾವಿನಕಾಯಿನ ರಸನೇ ಹಾಕ್ಕೊಂಡು ರುಬ್ಕೋತಿದ್ದೀನಿ. ತುಂಬಾ ಸಣ್ಣಕ್ಕೆ ರುಬ್ಕೋಬೇಕು. ಸೊ ನೋಡಿ, ಈ ರೀತಿ ಅದಕ್ಕೆ ರುಬ್ಕೊಂಡು ನಾನೀಗ ಮಿಕ್ಸ್ ಮಾಡ್ಕೋತಿದ್ದೀನಿ. ಜಾಸ್ತಿನ ನೀರನ್ನ ಹಾಕ್ಕೋಬಾರ್ದು. ಆ ಮಿಕ್ಸಿ ಜಾರ್ನ ಅಷ್ಟೇ ಸ್ವಲ್ಪ ಒಂದು ಲೋಟ ನೀರಿನಷ್ಟು ಹಾಕಿ ತೊಳೆದು ಇಟ್ಕೋಬೇಕು. ಸೊ ನಾನಿಲ್ಲಿ ಒಂದು ಬಟ್ಲಿನಷ್ಟು ಖಾರದ ಪುಡಿನ ಹಾಕ್ಕೋತಿದ್ದೀನಿ. ಅದ್ರ ಜೊತೆಗೆ ಕಾಫಿ ಲೋಟದಲ್ಲಿ ಒಂದು ಲೋಟದಷ್ಟು ಎಣ್ಣೆನ ಕಾಯಿಸಿ ಹಾಕ್ಕೋಬೇಕು. ತುಂಬ ಎಣ್ಣೆನೂ ಹಾಕಬಾರ್ದು, ಎಣ್ಣೆದು ಸ್ಮೆಲ್ಲ ಬರುತ್ತೆ. ಮತ್ತು ಇವನ್ನೆಲ್ಲ ಎಣ್ಣೆ ಈ ಥರದವನ್ನೆಲ್ಲ ಹಾಕಿದ್ರೆ ಬೇಗ ಉಪ್ಪಿನಕಾಯಿ ಹಾಳಾಗೋದು. ಹಾಗಾಗಿ ಒಂದು ಲೋಟದಷ್ಟು ಎಣ್ಣೆನ ಕಾಯಿಸಿ ಹಾಕ್ಕೋತಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋತಿದ್ದೀನಿ. ಉಪ್ಪನ್ನು ಎಷ್ಟು ಹಾಕಿದ್ರೂ ಕಡಿಮೆನೇ ಅಂತಲೇ ಹೇಳ್ಬಹುದು. ಇವೆರಡನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲನ ಕಾಯಿಸಿದ್ನಲ್ಲ, ಸೊ ಆ ಬೆಲ್ಲದ ಪಾಕನೂ ಹಾಕ್ಕೋತಿದ್ದೀನಿ. ಬೆಲ್ಲದ ಪಾಕ ಹಾಕ್ಕೊಂಡ್ರೆ ಇದಕ್ಕೆ ಟೇಸ್ಟ್ ಅಂತಲೇ ಹೇಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಲ್ಲ ಇವನ್ನೆಲ್ಲ ಹಾಕಿದ್ರೇ ತುಂಬ ದಿನ ಬಾಳಿಕೆ ಬರೋದು ಉಪ್ಪಿನಕಾಯಿ. ನಮ್ಮನೇಲಂತೂ ನಾನು ಇದೇ ರೀತಿ ಮಾಡ್ಕೊಳ್ಳೋದು ಉಪ್ಪಿನಕಾಯಿನ. ಅದ್ರ ಜೊತೆಗೆ ಕಾಯಿಸಿರೋವಂಥ ಎಣ್ಣೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾದಮೇಲೆ ಎಣ್ಣೆನ ಹಾಕ್ಕೋಬೇಕು. ಬಿಸಿ ಇರೋ ಎಣ್ಣೆನೂ ಹಾಕ್ಕೋಬಾರ್ದು. ಸೊ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಒನ್ ಡೇ ಬಿಟ್ಟಿದ್ದೆ, ಉಪ್ಪು ಖಾರ ಎಲ್ಲ ನೀಟಾಗಿ ಅಂಟ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಈ ರೀತಿ ಆಗಿತ್ತು ಉಪ್ಪಿನಕಾಯಿ. ಸೊ ಇದನ್ನು ನಾನು ಮನೇಲಿ ದಿನ ಬಳಕೆಗೆ ಅಂತ ಅಂದ್ಬಿಟ್ಟು ಈ ರೀತಿ ಪಿಂಗಾಣಿ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ ದಿನ ಬಳಕೆಗೆ. ಮತ್ತು ಇನ್ನು ಉಳಿದಿದ್ದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಬೇಗನೆ ಹಾಳಾಗಿಬಿಡುತ್ತೆ. ಸೊ ಹಾಗಾಗಿ ಫ್ರಿಜ್ನಲ್ಲಿಟ್ಟರೆ ಬೆಟರು. ಈ ಪಿಂಗಾಣಿ ಬಾಕ್ಸ್ನೂ ಅಷ್ಟೇ ಯೂಸ್ ಮಾಡ್ಕೊಳ್ಳುವಾಗ ಅಷ್ಟೇ ತೆಗಿತೀನಿ, ಮತ್ತು ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ. ಈ ಬೇಸಿಗೆಗಂತೂ ಬೇಗನೆ ಹಾಳಾಗುತ್ತೆ, ಹಾಗಾಗಿ ಸೊ ಊರಿಗೆ ಸ್ವಲ್ಪ ತಗೊಂಡೋಗೋಣ ಅಂದ್ಬಿಟ್ಟು ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ನಲ್ಲಿ ಹಾಕ್ಕೊಂಡು ತಗೊಂಡೋದೆ.
ಸೊ ಈ ರೀತಿ ನಾನು ಮಾಡ್ಕೊಳ್ಳೋದು ಮಾವಿನಕಾಯಿ ಉಪ್ಪಿನಕಾಯಿನ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಇದೇ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ, ನಾನು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ನಲ್ಲೋ, ಸೊ ಅದಕ್ಕೆ ರನ್ನಿಂಗಲ್ಲೇ ಬ್ಲೌಸ್ ಬಂದಿತ್ತು. ಹಾಗಾಗಿ ಕಾಂಟ್ರಾಸ್ಟಾಗಿ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ವೈಟ್ ಮತ್ತು ಕ್ರೀಮ್ ಮಿಕ್ಸಲ್ಲಿ ಬ್ಲೌಸ್ನ ಪೀಸ್ನ ತೊಗೊಂಬಂದಿದ್ದೀನಿ. ಸೊ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಸೊ ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.